Friends, good morning. ನನ್ನ ಡೇ ಬಂದು ವೆಡ್ನಸ್ಡೇ. ಬೆಳಗ್ಗೆ ಬ್ರೇಕ್ಫಾಸ್ಟ್ ದೋಸೆ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಕೂಗ್ಸಿದ್ದೀನಿ. ಆ್ಯಂಡ್ ಇನ್ನೊಂದು ಕಡೆ ದೋಸೆ ಹಿಟ್ಟು ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ ಇದೆ ಅನ್ಕೊತೀನಿ. ಚೆನ್ನಾಗಿ ಪರ್ಮನೆಂಟ್ ಆಗಿದೆ. ಇದನ್ನ ಇವಾಗ ದೋಸೆ ಮಾಡೋಣ. ಆ್ಯಂಡ್ ಪಲ್ಯಕ್ಕೆ ಇವಾಗ ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡೋಕ್ಕೋಗ್ಬೇಕು. ಆ್ಯಂಡ್ ಮಧ್ಯಾಹ್ನ ಒಂದು ಫಂಕ್ಷನ್ ಇದೆ, ನಾನು ಫಂಕ್ಷನ್ಗೂ ಕೂಡ ಹೋಗಬೇಕು. ಎಲ್ಲಿಗೆ ಹೋಗ್ತೀನಿ ಏನು ಅಂತ ಕೂಡ ತೋರಿಸ್ತೀನಿ. ಇವಾಗ ಫಟಾಫಟ್ ಅಂತ ಬ್ರೇಕ್ಫಾಸ್ಟ್ ಮಾಡೋಣ, ಯಾಕಂದರೆ ಮತ್ತೆ ಅವ್ರು ತೋಟದ ಹತ್ರ ಹೋಗಬೇಕು. ಅವರಿಗೆ ಅವ್ರು ಬ್ರೇಕ್ಫಾಸ್ಟ್ ತಿನ್ಕೊಂಡು ಹೋಗ್ತಾರೆ. ಹಾಗಾಗಿ ಗುಂಡು ಎಲ್ಲೋದೆ ತಗೋ ಅಲ್ಲ ಬೇಗ. ನೀರುಳ್ಳಿ ಉರಿ ಹಾಕೋಣ. ನಾನು ಮಧ್ಯಾಹ್ನ ಹೊರಗಡೆ ಹೋಗ್ಬೇಕಲ್ಲ, ನಾನು ಸ್ನಾನ ಮಾಡ್ಕೊಂಡು ಹೋಗ್ತೀನಿ.
ಬಟ್ಟೆ ಎಲ್ಲ ಒಗ್ದಿದ್ದಾಯಿತು. ಇವಾಗ ನನ್ನ ಮಗನಿಗೆ ದೋಸೆ ಬೇಕಂದರೆ ದೋಸೆ ಕೊಡೋಕೆ ಬಂದಿದ್ದೆ. ನನಗೆ ನಮ್ಮ ಅತ್ತೆಗೆ ಸ್ವಲ್ಪ ಟೀಗೆ ಇಟ್ಬಿಡ್ತೀನಿ. ಅವರು ಬಂದ ತಕ್ಷಣ ಟೀ ಕೇಳ್ತಾರೆ, ಹಾಗಾಗಿ ಸ್ವಲ್ಪನೇ ಹಾಲಿದೆ, ಟೀಗೆ ಇಡ್ತೀನಿ. ಎಲ್ಲ ಟೀ ಸೊಪ್ಪು ಎಲ್ಲ ಒಂದೇ ಒಂದೇ ಸಲ ಹಾಕ್ಬಿಡ್ತೀನಿ. ನನ್ನ ಮಗನಿಗೆ ಇದಕ್ಕೆ ಅಂತ ಹೇಳಿದೆ, ಏನಕ್ಕೆ ಜ್ಯೂಸ್ಗೆ ಹಾಲೇ ಇಲ್ಲ, ಇಲ್ಲಿ ಚೂರೇ ಚೂರು ಐತೆ. ಇವತ್ತು ಹಂಗೆ ಬರ್ತಾ ತಗೊಬರ್ತೀನಿ. ಸೊ ಒಲೆ ಮೇಲೆ ಹಾಲು, ಟೀ ಸೊಪ್ಪು, ಸಕ್ಕರೆ ಮೂರನ್ನು ಹಾಕಿ ಇಟ್ಬಿಡ್ತೀನಿ. ಅಲ್ಲಿ ಹೇಳು ಹಂಗಂತ ನನ್ನ ವ್ಯೂವರ್ಸ್ಗೆಲ್ಲ, ಹೊಟ್ಟೆ ಹಸಿತೈತೆ, ಏನಾದ್ರು ಪಾರ್ಸಲ್ ಕಳಿಸಿ ಪ್ಲೀಸ್ ಅಂತ. ಇಲ್ಲಿ ಮಗ ಹೇಳ್ ಬಾ, ಇಲ್ಲಿ ಹಿಂದೆ ಬಾ. ಡೌರಾಜ ನೀನು ಅಂತ ಗೊತ್ತು ಬಾ ಅವ್ರಿಗೂ. ಏ ತಲೆ ಕೆಡ್ಸ್ಕೋಬೇಡ. ಚೂರು ತಗೋಬೇಕು, ಸಕ್ಕರೆ ತಿನ್ಬಾರ್ದು ಜಾಸ್ತಿ. ಏ ನೋ ಹಾಕು. ಹಾಂ ಹಾಂ, ಸಕ್ಕರೆ ತಿಂದ್ರೆ ಏನಾಗುತ್ತೆ? ಎತ್ತು ಬೇಗ ಎತ್ಬೇಕು ಅದನ್ನೆಲ್ಲ. ನಾನು ಬೈಕ್ ತೊಳೆದಿದ್ದೀನಿ, ಹಂಗೇನೆ ತಿನ್ಕೊಬರ್ತೀನಿ. ಅಂದರೆ ಮುಖ ತೊಳ್ಕೊಂಡು ಕುತ್ಕೊಳ್ಳೋಷ್ಟೇ ಟೈಮ್ ಆಯ್ತು, ಯಾಕೆ ನೀರು ಕಾಯ್ದೆ ಸ್ನಾನ ಮಾಡ್ಬೇಕು ಇವಾಗ ನಾನು. ಸೊ ಹಂಗಾಗಿ ಈ ಹಿಟ್ಟು ಇನ್ನೂ ಉಬ್ತಾನೆ ಐತೆ, ಸಮ್ಮರ್ ಬೇರೆ ಅಲ್ವಾ, ಅದಕ್ಕೂ ಅದಕ್ಕೂ ಹಿಟ್ಟು ನೋಡಿ ಉದುತ್ತಾನೆ ಐತೆ, ಉಬ್ತಾನೆ ಐತೆ. ಲೈಕ್ ಇಡ್ಲಿಗೆ ಮಾಡೋ ಥರ ಆಗ್ಬಿಟ್ಟೈತೆ ಇದು. ಸಕ್ಕತ್ತ ಮಾಡುತ್ತೆ. ಸ್ನಾನ ಮಾಡಬೇಕು, ಅಷ್ಟೊತ್ತು ಮತ್ತೆ ಬರ್ತಾರೆ, ಇವ್ನು ನೋಡ್ಕೊತಾರೆ, ನಾನು ಹೋಗ್ಬಿಟ್ಟು ಬರ್ತೀನಿ. ಕೋರ್ಮಂಗ್ಲಕ್ಕೆ ಹೋಗ್ಬೇಕು. ಕೋರ್ಮಂಗ್ಲದ ಅಮ್ಮ ಬಂದಿದ್ರು, ಮೇ ಬಿ ವಿಡಿಯೋದಲ್ಲಿದ್ದರೆ ತೋರಿಸ್ತೀನಿ ನಾವು ಯಾರು ಅಂತ ಹೇಳ್ಬಿಟ್ಟು. ಅಮ್ಮರ ಊರಲ್ಲಿ ಹಬ್ಬ ಅಂತೆ. ನಮ್ಮ ಅತ್ತೆಯವ್ರು ಸ್ವಲ್ಪ ಯಾಕೋ ಹುಷಾರಿಲ್ಲ, ಜ್ವರ ಬಂದಂಗಾಗಿದೆ. ಅವರು ನೀನೇ ಹೋಗಿ ಬರವ ಅಂತಂದರು. ಮತ್ತು ಗುಂಡು ಕರ್ಕೊಂಡು ಹೋಗೋಣ, ಮಧ್ಯಾಹ್ನ ಬಿಸಿಲು, ಹನ್ನೆರಡು ಗಂಟೆ ಬಿಸಿಲು, ಹಾಗಾಗಿ ನಾನು ಒಬ್ಬಳೇ ಹೋಗಿ ಬರ್ತೀನಿ. ಊರಬ್ಬ ಅಲ್ವಾ ಇವಾಗೆಲ್ಲ, ಸಮ್ಮರ್ ಅಂದರೆ ಎಲ್ಲ ಕಡೆಲೂ ಊರಬ್ಬ, ಹಾಗಾಗಿ ಹೋಗಿ ಬರಬೇಕು. ಗುಂಡಣ್ಣನ ದೋಸೆ ಕೊಟ್ಬಿಡ್ತೀನಿ ಫಸ್ಟು. ಅದಾದಮೇಲೆ ಇನ್ನೊಂದು ಕೆಲಸ ಇದೆ, ಮರ್ತೇ ಬಿಟ್ಟಿದ್ದೀನಿ ನಾನು. ಏನಂತಂದರೆ ನಮ್ಮ ಅತ್ತೆಯವರು ಅವ್ನ ಗುಂಡನಿಗೆ ಸ್ವಲ್ಪ ಇದು ಮಾಡಿಬಿಟ್ಟು ಹೋಗವ ಅಂತ ಹೇಳಿದರು. ಏನು ಬತ್ತಿ ಸ್ವಲ್ಪ ತಿನ್ನಬೇಕು, ಇಲ್ಲಾಂದರೆ ಚೈತ್ರ ಮ್ಯಾಮ್ಗೆ ಬಿಟ್ಟು ಫೋನ್ ಮಾಡಿ ಕಳಿಸ್ಲಾ ಬೆಂಗಳೂರಿಗೆ, ಎಕ್ಸಾಮ್ ಬರ್ದಟ್ಟು ಬತ್ತೀಯಾ? ನನಗೆ ಪಲ್ಯ ಅಂದ್ರೇ ಆಗ್ಬರಲ್ಲ, ಏನು ಪಲ್ಯನೂ ತಿನ್ನೋಕೆ ಇಷ್ಟಪಡಲ್ಲ. ಬರೀ ರೊಟ್ಟಿ, ಬರೀ ದೋಸೆ, ಬರೀ ಇಡ್ಲಿ ತಿನ್ನೋಕೆ ಇಷ್ಟಪಡ್ತಾನೆ. ಹಾಗಾಗಿ ಒಂದೊಂದು ಅವಾಜ್ ಹಾಕೋದು ಅವಾಗ. ಆ್ಯಕ್ಚುಲಿ ತವಾ ಇಲ್ಲ ಇಲ್ಲಿ, ಇರೋ ಇದೆ, ಬಟ್ ಅಷ್ಟು ಚೆನ್ನಾಗಿಲ್ಲ. ಹಾಗಾಗಿ ಈ ಪ್ಯಾನಲ್ಲಿ ಮಾಡ್ತಾ ಇದ್ದೀನಿ ನಾನು ಪ್ಯಾನ್ ದೋಸೆ ಇವತ್ತು. ನಮ್ಮ ಅತ್ತೆಯವ್ರು ಬೆಳ ಬೆಳಗ್ಗೆ ಮಾಡಿಕೊಟ್ಟೆ, ಬಟ್ ಅಷ್ಟು ತವಾ ಚೆನ್ನಾಗಿರಲಿಲ್ಲ, ಎಲ್ಲ ಕಿತ್ತೋದ್ರು ಹೋದ್ರು. ಬಟ್ ಅವ್ರೇನೋ ಅಂದ್ಕೊಳ್ಳಿಲ್ಲ, ಆಯ್ತು ಕೊಡೋ ಪರವಾಗಿಲ್ಲ ಅಂದರು. ನಾನು ಕಿತ್ಕೊಂಡೆ ತಾನೇ ಹೊಟ್ಟೆ ತಿನ್ನೋದು ಅಂದ್ಕೊಂಡು ನಾನು ಕೊಟ್ಟೆ. ಪಾಪ ಅವ್ರೇನು ಅಂದ್ಕೊಳ್ಳ ಅನ್ಲೂ ಇಲ್ಲ ಅಂದ್ಕೊಳ್ಳೂ ಇಲ್ಲ, ಪರವಾಗಿಲ್ಲ ಬಿಡವ ಆಯಿತು ಅಂತಂದರು. ಗುಂಡುಗೆ ಇವಾಗ ಮಧ್ಯಾಹ್ನಕ್ಕೆ ಬೇಳೆ ಹಾಕಿ ಅಡ್ಲಕಾಯಿ, ಬೇಳೆ ಅಡ್ಲಕಾಯಿ ಸಾಂಬಾರು ಮಾಡಿ ಅನ್ನ ಮಾಡಿಬಿಟ್ಟು ಹೋಗ್ಬಿಡ್ತೀನಿ.
ಪಾಪ ನಮ್ಮ ಅತ್ತೆ ಒತ್ತಿ ಒತ್ತಿ ಹೇಳವ್ರೆ, ಹುಡುಗರು ಮಧ್ಯಾಹ್ನಕ್ಕೆ ಏನಾರ ಮಾಡ್ಬಿಡುವ ಮಾಡ್ಬಿಡುವ ಅಂತ ಅಂದರೆ ಎಲ್ಲಿ ಮರ್ತ್ಕೊಂಡು ಹೋಗ್ಬಿಟ್ಟಾಳ, ಆಮೇಲೆ ನಂಗೆ ಮಾಡಕ್ಕೆ ಬರಲ್ಲ ಅಂತ. ಅವರು ಚೆನ್ನಾಗಿ ಮಾಡ್ತಾರೆ ಅಡುಗೆ ಊಟ ನಮ್ಮ ಅತ್ತೆ ಮಾತ್ರ. ಬಟ್ ಒಂದಿನಕ್ಕೂ ನಮಗೆ ಮಾಡ್ಕೊಟ್ಟಿಲ್ಲ, ಅದೊಂದು ಇದು ಬೇಜಾರಷ್ಟೇ. ಹೆಂಗೆ ಗೊತ್ತು ಚೆನ್ನಾಗಿ ಮಾಡ್ಕೊಡ್ತಾರೆ ಅಂದರೆ, ನಾವು ಬೆಂಗಳೂರಿಂದ ನೈಟ್ ಟೈಮ್ ಸಮ್ ಟೈಮ್ ಶನಿವಾರ ನೈಟ್ ಟೈಮ್ ಮನೆಗೆ ಬರೋವಲ್ಲ, ಅಷ್ಟೊತ್ತಿಗೆ ಮುದ್ದೆ ಮಾಡಿ ಸಾಂಬಾರು ಮಾಡಿ ಇಟ್ಬಿಟ್ಟಿರೋರು. ಅವಾಗ ಸಾಂಬಾರು ಟೇಸ್ಟ್ ಮಾಡಿದ್ದೀವಲ್ಲ, ಚೆನ್ನಾಗಿ ಮಾಡ್ತಾರೆ, ಮಾಡಲ್ಲ ಅವರು. ದೋಸೆ ಎಲ್ಲ ಮಾಡಿದ್ದಾಯಿತು, ತೋರಿಸ್ತೀನಿ. ಇಷ್ಟು ದೋಸೆ ಆಗಿದೆ ನೋಡ್ತಾ ಇದ್ರಲ್ಲ. ಈ ದಬ್ರೆನಲ್ಲಿ, ಅಯ್ಯಪ್ಪ, ಈ ದಬ್ರೆನಲ್ಲಿ ಆಲ್ಮೋಸ್ಟ್ ಇಷ್ಟು ದೋಸೆ ಆಗಿದೆ. ಹತ್ರ ಒಂದು ಹತ್ತು ದೋಸೆ ಆಗೈತೇನೋ. ಹೆಂಗೆ ಖಾಲಿ ಮಾಡ್ತಾರೆ ನಮ್ಮ ಅತ್ತೆ ಅಂತ. ಇನ್ನೇನು ಮಾಡಿ ರುಬ್ಬಿಟ್ಟಿದೆಯಲ್ಲ ಹಾಕ್ಬಿಟ್ಟಿಡವ ಅಂದರು. ಎರಡು ದೋಸೆ ಇದೆ, ನಾನು ಎರಡು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಇವಾಗ ತುಪ್ಪ ಹಾಕ್ಕೊಂಬಿಡೋಣ ಮೇಲ್ಗಡೆ, ಸಾಕು. ಇಷ್ಟು ತುಪ್ಪ ಹಾಕ್ಕೊಂಡು ನೀಟಾಗಿ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು, ಬಿಸಿ ಬಿಸಿ ಇದ್ದಾಗಲೇ ತುಪ್ಪ ಹಾಕ್ಬಿಟ್ರೆ ಚೆನ್ನಾಗಿ ಕರಗತ್ತಲ್ಲ, ಚೆನ್ನಾಗಿರುತ್ತೆ. ಈ ಥರ ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಸ್ವಲ್ಪ ಆಲೂಗಡ್ಡೆ ಪಲ್ಯ ಹಾಕೊಂಡು ತಿಂತಾಯಿದ್ರೆ ಸಕ್ಕತ್ತಾಗಿರುತ್ತೆ. ದೋಸೆ ಆಲೂಗಡ್ಡೆ ಪಲ್ಯ, yummy breakfast is ready to eat. ತಿನ್ಕೊಂಬರ್ತೀನಿ. ಈ ಥರ ತುಪ್ಪ ಇದ್ದಾಗ ಚಟ್ನಿ ಪುಡಿ ಅಂತ ಏನೋ ಮಾಡ್ತಾರಲ್ಲ, ಕಡಲೆ ಬೀಜ ಎಲ್ಲ ಹಾಕ್ಬಿಟ್ಟು ಅದು ಮಾಡಿದ್ರೆ ಇನ್ನೂ ಒಳ್ಳೆ ಟೇಸ್ಟಾಗಿ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈ ಥರ ದೋಸೆ ತುಪ್ಪ ಚಟ್ನಿ ಪುಡಿ ಎಲ್ಲ ಹಾಕ್ಕೊಂಡು ನೋಡೋಣ, ಟೈಮ್ ಸಿಕ್ಕರೆ ಅದನ್ನೇ ನೆಕ್ಸ್ಟ್ ಯಾವಾಗಾದ್ರು ಮಾಡ್ತೀನಿ. ಬಟ್ ಇವಾಗ ಇದನ್ನು ತಿಂತೀನಿ. ನಮ್ಮ ಗುಂಡಣ್ಣಂದ ಆಯಿತು ನೋಡಿ.
ಯವ್ವ ಯವ್ವ.
ಯವ್ವ ಯವ್ವ ಯವ್ವ, ಹತ್ತು ಕಾಲು ಟೈಮ್ ಬಂದು ಆಲ್ರೆಡಿ. ನಮ್ಮ ಅತ್ತೆ ಏನೇನು ಬರ್ತಾರೆ.
ಯವ್ವ ಯವ್ವ.
ಹ್ಞೂ ಸಖತ್ತಾಗಿದೆ ದೋಸೆ ಪಲ್ಯಕ್ಕಿಂತ ತುಪ್ಪದ ಫ್ಲೇವರ್ ಅಂತೂ ಅಲ್ಟಿಮೇಟ್.
ಎಷ್ಟು ತಿಂಗಳು ಫಲ ಇವು?
ಏಳು ಏಳು ತಿಂಗಳು ತುಂಬಿ ಇವಾಗ ಎಂಟಕ್ಕೆ ಬಿದ್ದೈತೆ ಅಣ್ಣ.
ಯಾವುದು ಎರಡುವಾ?
ಹಾಂ, ಎರಡನ್ನೂ ಸೇಮ್.
ಏಯ್.
ಇದು ಕ್ಲೋಸ್ ಮಾಡಕ್ಕೆ ಏನ್ ಕಟ್ಟೈತೆ?
ಜಿಪ್ಲಾಕ್.
ಕಗಿಲಿ ಅದ್ ಜಿಬ್ಲಾಕ್ ಕಗಿಲಿ.
ಇದೆಲ್ಲ ಬುದ್ಧಿ ಚೆನ್ನಾಗದೆ ಹೋಗ್ರಿ ಬನ್ನಿ ನಾನು.
ಬೀಗಮ್ಮ, ಅಮ್ಮ, ಬೀಗಮ್ಮ, ಅಮ್ಮ.
ಏನ ಏಮ್ಮ ಏಮ್ಮ?
ಇನ್ನೊಂದು ಬಾಟ್ಲಿ ಇತ್ತಲ್ಲ, ಎಲ್ಲಿ ಪಾಪ ಅದು ಜೇನುತುಪ್ಪ?
ನಂಗೆ ಗೊತ್ತಿಲ್ಲ.
ಒಂದೆರಡು ಬಾಟ್ಲಿ ಐತಲ್ಲ.
ನಂಗೆ ಗೊತ್ತಿಲ್ಲ, ನಾನಂತ ಗೊತ್ತಿಲ್ಲ.
ನೋಡ, ನಿನ್ನ ನಾಟಕಗಳು ಯಾರಿಗೂ ಗೊತ್ತಿಲ್ಲ ನಂಗೆ ಯಾರಿಗೂ ಗೊತ್ತು. ನೀನು ಅಂತ ಗೊತ್ತು.
ನಾನಂತೂ ಮುಟ್ ನಾನಂತೂ ಮುಟ್ಟಿಲ್ಲ ನೋಡಮ್ಮ.
ಅಮ್ಮ, ಸ್ಪೂನಲ್ಲಿ ಹಾಕ್ಬೇಕು.
ಏನ್ ಮಾಡ್ತೀಯಾ?
Thanks, finally ready ಆದೆ. ಎಷ್ಟೊತ್ತಾಯಿತು ಟೈಮ್ ಬಂದು ಆಲ್ರೆಡಿ. ಗುಂಡೋ, ಯಾಕೆ ಬರಲಾ?
ಬೇಕು.
ಸೊ ಟ್ವೆಲ್ ಫಿಫ್ಟೀನ್ ಆಯಿತು, ಹನ್ನೆರಡು ಕಾಲಾಯಿತು. ಇವಾಗ ಹೊರಡ್ತಾ ಇದ್ದೀನಿ. ಆ್ಯಂಡ್ ಸಖತ್ತು ಸೆಕೆ ಹೇಳ್ಬೇಕಂದ್ರೆ. ನನಗೆ ಹೇರ್ ಸ್ಟೈಲ್ ಯಾವುದು ಕೂಡ ಸೆಟ್ ಆಗಲ್ಲ, because ತಲೆ ತೇವ ಇದೆ, ಹಾಗಾಗಿ ಈಗ ಹೊರಡಬೇಕು. ಆ್ಯಂಡ್ ಆ ಕಡೆ ಅನ್ನ ರೆಡಿ ಇದೆ, ಸಾಂಬಾರು ಅಂದರೆ ಇದು ಅಂತ ಸೋರೆಕಾಯಿ, ಸೊ ಅಡ್ಲಕಾಯಿ ಸಾಂಬಾರು, ಅಡ್ಲಕಾಯಿ ಸಾಂಬಾರನ್ನು ಕೂಡ ಮಾಡಿದ್ದೀನಿ, ಅದು ಕೂಡ ರೆಡಿ ಇದೆ, ನೋಡ್ತಾ ಇದ್ರಲ್ಲ. ಆ್ಯಂಡ್ ದೋಸೆ, ಆಲೂಗಡ್ಡೆ ಪಲ್ಯ ಕೂಡ ರೆಡಿಯಾಗಿದೆ. ಟೀ. ಇವಾಗ ನಾನು ಹೋಗಬೇಕು. ಅನ್ನ ಒಂದು ಕೂಗ್ಬಿಡ್ಲಿ ಅಂತ ಇಟ್ಟಿದ್ದೀನಿ. ಮತ್ತು ಅವ್ರು ಹೊಲ್ತಾವಿಂದ ಕೆಲಸ ಮಾಡ್ಕೊಂಡು ಬಂದು ಅವರು ಸಾಕಾಗಿ ಮಲ್ಕೊಂಡ್ರು. ಅನ್ನ ಒಂದಾಯಿತು. ಇನ್ನು ಹೊರ್ಟು ಬರೋಷ್ಟ್ರಲ್ಲಿ ಅವನಿಗೆ ಊಟ ಹಾಕ್ಕೊಟ್ಟಿರ್ತಾನೆ, ಅವ್ನು ಊಟ ಮಾಡ್ಕೊಂಡಿರ್ತಾನೆ. ಅವ್ನಿಗೆ ಎಳ್ನೀರು ಕೊಟ್ಟೆ, ಕೆಚ್ಚಿಟ್ಟಿದ್ದೆ, ಎಳ್ನೀರು ಕುಡ್ಕೊಂಡೆ ಇವಾಗ. ಗೈಸ್, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ. ಆದರೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ಗಳನ್ನ ಅಲ್ಲೂ ಕೂಡ ತೆಗಿತೀನಿ ನೋಡಿ. ಇದನ್ನು ನೋಡಿ, ಟಿ ವಿ ನೋಡ್ತಾ ಇದ್ದಾನೆ ತಿಮ್ಮ ತಿಮ್ಮ ತಿಮ್ಮ. ಅವನಿಗೂ ಇವಾಗ ಮೈ ತೊಳೆದೆ, ಹಾಗಾಗಿ ಅನ್ನ ಕೂಗಿದೆ.
ನಂಗೆ ಗೊತ್ತು ಅನ್ಸುತ್ತೆ.
ಹತ್ತು ನಿಮಿಷ ಬಿಟ್ಟು ಅಜ್ಜನ ಬಿಟ್ಟು ಬರ್ತೈತೆ. ಅಮ್ಮ, ಏನು ಮಾಡ್ತಾ ಇದ್ದೀರಾ?
ಏನಿಲ್ಲ ಬರ ಮುದ್ದೆ ತೋರಿಸ್ತೆ.
ಹಾಂ, ಬೇಡ ಬೇಡ, ಏನು ಬೇಡ ಅಮ್ಮ, ಮಾಡಿ ಮಾಡಿ.
ಟೀ ಒಂಚೂರು ಟೀ ಕೊಡು.
ಅವರು ಬಂದು ನಮ್ಮ ಅತ್ತೆ ಇದ್ದಾರಲ್ಲ, ಅವರ ಅಕ್ಕ, ಕೋರಮಂಗಲ ಅಂದರೆ ನಮ್ಮ ಹಳ್ಳಿಕಟ್ಟೆ ಪಕ್ಕದಲ್ಲೇ ಇರೋದು, ಸಾದ್ಮನ್ನಹಳ್ಳಿ ಅಂತ ಇದೆ. ಅದನ್ನು ದಾಟ್ಕೊಂಡು ಬಂದರೆ ಕೋರಮಂಗಲ ಸಿಗುತ್ತೆ, ಹತ್ರದಲ್ಲೇ ಇರೋದು. ಅಮ್ಮ ಸ್ವಲ್ಪ ಜ್ವರ ಬೇರೆ ಇದ್ದಿದ್ದರಿಂದ ನಾನು ಬರೋಕ್ಕಾಗಲ್ಲ ಕಣವ ಅಂತಂದರು. ಸರಿ ಆಯ್ತಮ್ಮ, ನಾನೇ ಹೊರ್ಟು ಬರ್ತೀನಿ, ಯಾಕಂದರೆ ಕರೆದಿರ್ತಾರಲ್ವ, ಹಾಗಾಗಿ ಓದ್ ಹೋಗ್ಬಿಟ್ಟು ಬಂದ್ರೇ ಸರಿ ಅಂತ ಅಂದ್ಬಿಟ್ಟು ನಾನು ಬಂದೆ.
ಇರ್ತೀಯಲ್ವ ಇನ್ನ?
ಅಮ್ಮ ಹ್ಞೂ ಇರ್ತೀನಿ ಇರ್ತೀನಿ ಇರ್ತೀನಿ.
ಇಲ್ಲ ಇರ್ತಿ. ಅವಾಗ ಹೇಳ್ತೀನಿ, ಬಂದು ತಗೊಂಡು
ಹ್ಞೂ ಏ ಬೇಡ ಕಣಮ್ಮ, ಅಲ್ಲಿ ಐತೆ ಸಾಕು.
ಕನ್ಕಿಸ್ಕೊಡ್ತೀನಿ ಅವ್ರಿಗೆ, ಅಲ್ಲಿ ತೊಗೊಂಡೋಗಿ.
ಹ್ಞೂ ಏ ಬೇಡ ಬೇಡ ಕಣಮ್ಮ, ಈಗ ಕೊಟ್ಟಿದ್ರಲ್ಲ ಅದೇ ಸಾಕು.
ಇವಾಗ ಅದಕ್ಕೆ ಅವ್ರಿಗೆ ಇಬ್ಬರಿಗೆ ತುಪ್ಪ ಇಲ್ಲ ಅಂದರು, ಹಸಿ ಇತ್ತು ಕನ್ಫ್ಯೂಸ್ ಮಾಡಿದೆ ನೆನ್ನೆ.
ಹ್ಞೂ ಹ್ಞೂ
ಅಲ್ಲಿ ಮಾಮಾರ ಮನೆಗೆ ತಗೊಂಡೋಗಿದ್ದೆ ಎಳಕುಪ್ಪೆಗೆ,
ಹ್ಞೂ
ಅವ್ನಿಗೆ ಹೋಗಿರಲಿಲ್ಲ, ಅದಕ್ಕೆ ಹೋದೆ ನೋಡ್ಕೊಬರೋಣ.
ಹ್ಞೂ ಎಲ್ಲಿ ಮಾಡಿಟ್ಟಿದ್ದೀರಾ ತುಪ್ಪ?
ಇವಾಗ ಇಲ್ಲಿ ಕನ್ಕಸ್ ಮಾಡ್ತಿದ್ದೀನಿ ಮಗ.
ಬಸ್ಸಿ ಹ್ಞೂ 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 ಏನೇನು ಹಾಕ್ತೀರಾ ಅಷ್ಟೊಂದು ಚೆನ್ನಾಗಿ ಮಾಡ್ತೀರ ತುಪ್ಪ ನೀವು ಮಾತ್ರ?
ಈ ಏಲಕ್ಕಿ ಕಾಯಿ ಇವೆಲ್ಲ ಹಾಕ್ತೀನಿ.
ಹ್ಞೂ ಹ್ಞೂ
ಹೊಸ ಯಾರ ಬಂದಿದ್ರ ದನಿಗೆ?
ಬರ್ತಾವ್ರೆ ಅಮ್ಮ ದಿನಾಗ್ಲೂ.
ಹಾಂ
ಸೇಗುಪ್ಪೆ ಅಂಕಲ್ ಕಳಿಸ್ತಾವ್ರೆ, ನೋಡೋರು ಮಾಡೋರು ಬರ್ತಾವ್ರೆ.
ಹಾಂ ಹಾಂ ಹಾಂ.
ಇವತ್ತು ಬಂದಿದ್ರು, ನೋಡ್ಕೊಂಡು ಹೋದರು.
ನಾವು ಕೂರಿಂದ ಕಳಿಸಿದ್ದು ಬಂದಿದ್ರೇನೋ.
ಹಾಂ ಹಾಂ ಬಂದಿದ್ರು ಅಮ್ಮ.
ಹಾಂ
ತಗ ಬರಿ. ಕ್ಯಾಪ್ ಇಲ್ಲ ಅಲ್ವಾ ಇಲ್ಲಿ?
ಇವೆಲ್ಲ ಅಟ್ಟದ ಮನೆಗಳು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವು ಅಟ್ಟ ಅಂದರೆ ನಾವು ನಮ್ಮಪ್ಪನ ಮನೇಲಿ ಇದ್ದಿದ್ದೆಲ್ಲ ಫಸ್ಟು ಮಾಳಿಗೆ ಮನೆ, ಆಮೇಲೆ ಶೀಟ್ ಮನೆ. ಅತ್ತೆ ಮನೇಲೂ ಅಷ್ಟೇ, ಇವಾಗಿರೋದು ಶೀಟ್ ಮನೆಯೇ. ಬಟ್ ಇದಿಲ್ಲ, ಎಂಥ ಅಟ್ಟ ಇಲ್ಲ. ಅಟ್ಟಕ್ಕೆ ಅಂತಲೇ ಜಾಗ ಬಿಡಿಸ್ತಾರೆ, ಬಟ್ ಅಟ್ಟ ತುಂಬಿಸಿಲ್ಲ. ಈ ಥರ ಅಟ್ಟ ತುಂಬಿಸಿರ್ತಾರಲ್ಲ, ಅದು ನೋಡೋಕ್ಕೆ ಚೆಂದ. ಯಾಕಂದರೆ ಮೇಲೆ ಏನೇನೋ ಥಿಂಗ್ಸ್ಗಳು ಇಟ್ಕೊಂಡಿರ್ತಾರೆ, ಅದೊಂಥರ ಮಾಡಿ ಮನೆ ಆ ಥರ ಇರುತ್ತೆ, ಚೆನ್ನಾಗಿರುತ್ತೆ. ಅಮ್ಮ ಅವ್ರದ್ದು ಅಷ್ಟೇ, ನಮ್ಮ ತೋಟ ಹೆಂಗೋ ಹಂಗೆ ಮನೆ ಹಿಂದೆಗಡೆ ನಮಗೆ ತೋಟ ಇದೆ, ಇವರಿಗೆ ಮನೆ ಮುಂದೆಗಡೆ ತೋಟ ಇದೆ. ಎದ್ದ ತಕ್ಷಣ ತೋಟದಲ್ಲಿ ಏನೋ ಕೆಲಸ ಮಾಡ್ಬೋದು, ಇಲ್ಲ ತೋಟದ ಮುಖ ನೋಡ್ಬೋದು, ಆ ಥರ ಇರುತ್ತೆ. ಅಟ್ಲೀಸ್ಟ್ ಒಂದು ಮನೆ ಅಂತಂದ್ಮೇಲೆ ಮನೆ ಹಿಂದೆಗಡೆ ಸ್ವಲ್ಪ ಹಿತ್ಲು ಆ ಥರ ಎಲ್ಲ ಇದ್ರೇ ಚಂದ. ಒಂದು ನಾಲ್ಕು ಗಿಡ ಹಾಕೊಂಡಾಗ ಆ ಗಿಡ ನೋಡಿದಾಗ ಎಷ್ಟೋ ಸಂತೋಷ ಅನಿಸುತ್ತೆ. ಅದೇ ಥರ ಇವ್ರಿಗೂ ಅಷ್ಟೇ, ಮನೆ ಮುಂದೆನೇ ಈ ಥರ ಅಡಿಕೆ ತೋಟ ಇದೆ. ಇಲ್ಲಿ ತೆಂಗಿನ ಮರ ಎಲ್ಲ ಹಾಕಿದಾರಲ್ಲ, ಇದೆಲ್ಲ ಅವ್ರದ್ದೇನೆ. ಒಂಥರ ತೋಟ ಇದ್ರೇ ಚಂದ. ಮನೆಯಿಂದ ಒಂದು ಒಂದಿಷ್ಟು ಅಗಲ ಹಿತ್ಲಿದ್ರು ಕೂಡ ಚಂದನೇನೆ. ಅದರಲ್ಲೂ ಹಳ್ಳಿ ಅಂತಂದರೆ ಇಷ್ಟೇ ಅಗಲ ಮನೆ, ಮನೆ ಹಿಂದೆಗಡೆ ಒಂಚೂರು ಜಾಗ ಇಲ್ಲ ಅಂದರೂ ಅದು ಚಂದ ಕಾಣಲ್ಲ. ಒಂದಿಷ್ಟು ಅಗಲ ಹಿತ್ಲು ಅಂತ ಇದ್ರೆ ಏನೋ ಒಂದು ನಾಲ್ಕು ಗಿಡ ಹಾಕೊಂಡಿರ್ತೀವ, ಮನೆ ಮನೇಲಿ ಬೇಜಾರಾಯ್ತು ಅಂದ್ರೆ ಹಿತ್ಲಿಗೆ ಹೋಗ್ಬೋದಾ, ಏನೋ ಒಂದು ಸಣ್ಣ ಪುಟ್ಟ ಕೆಲಸ ಅಲ್ಲೂ ಮಾಡ್ಬೋದಾ, ಚೆನ್ನಾಗಿರುತ್ತೆ. ಸೊ ಈಗ ಊಟ ಮಾಡೋ ಟೈಮ್ ಆಗಿದೆ ನನಗೆ.
ಬರ್ತಾ ಇರೋದನ್ನೇ.
ಬನ್ನಿ ಕೂತ್ಕೊ, ನೀವು ಕೂತ್ಕೊ.
ಏ ಬರ್ರಲ್ಲಿ. ಹ್ಞೂ, ಹೋಗ್ಬೇಕು ಇವತ್ತೇನು ಪಾರ್ಸಲ್ ಹೋಗ್ಬೇಕಲ್ಲ.
ಸಾಕು ಇಲ್ಲಿ ಹತ್ರವ
ಹ್ಞೂ
ಮನೆ ಮೇಲೆ ತಗೋ, ಮನೆ ಮೇಲೆ ಹಾಕಿ ಅದ್ರ ಮೇಲೆ.
ಹ್ಞೂ ಸರಿ ಆಯ್ತು.
ಅಮ್ಮ ಗರಿಗಳಿಗೆ ಬೆಂಕಿ ಇಡ್ತಾ ಇದ್ದಾರೆ. ಬೆಂಕಿ ಇಟ್ಟು ಅಂದರೆ ಸ್ವಲ್ಪ ನೆನ್ನೆ ಕೂಡ ಇಟ್ಟಿದ್ರು, ಇವತ್ತಿನ್ನೂ ಸ್ವಲ್ಪ ಇತ್ತು. ಹಾಗಾಗೆಲ್ಲ ಒಂದೊಂದು ಕಡೆ ಗುಡ್ಡೆ ಹಾಕ್ಕೊಂಡು ಪಾಪ ಬೆಂಕಿ ಇಡ್ತಾ ಇದ್ದಾರೆ. ಹಾಗೂ ಒಂದು ತೆಂಗಿನ ಮರಕ್ಕೆ ಉರಿ ಹೊಡೆದ್ಬಿಟ್ಟಲ್ಲ ನೋಡಿ, ಎಷ್ಟೊಂದು ಗರಿಗಳು ಸುಟ್ಟೆ ಹೋಯ್ತು ಹೇಳ್ಬೇಕಂದ್ರೆ. ಹಂಗೇನೆ ಒಂದೊಂದ್ಸರಿ ಹಿಂಗಾಗ್ಬಿಡುತ್ತೆ ಮರ ಗಿಡಗಳಿಗೆ. ಆದರೆ ಏನು ಮಾಡೋಕ್ಕಾಗಲ್ಲ, ಸಮ್ ಟೈಮ್ ಅದು ಆಗ್ಬಿಡುತ್ತೆ. ಬಟ್ ಮನುಷ್ಯಂಗೆ ಏನು ತೊಂದರೆ ಆಗಬಾರ್ದು ಬೆಂಕಿಯಿಂದ, ಯಾಕಂದರೆ ಉರಿ ಯಾವ ಕಡೆ ಹೆಂಗೆ ಉರಿಯತ್ತೆ ಹೇಳೋಕ್ಕಾಗಲ್ಲ. ಒಂದೊಂದು ಸರಿ ಒಂದೊಂದು ಥರ ಒಂದೊಂದು ಕಡೆಗೆ ಹೋಗ್ತಾ ಇರುತ್ತೆ ಗಾಳಿ ಬೀಸ್ದಂಗೆ, ಹಾಗಾಗಿ ತುಂಬ ಡೇಂಜರು. ಅದು ಬಿಟ್ಟರೆ ಅಲ್ಲ ಫಂಕ್ಷನ್ ಮುಗಿಸ್ಕೊಂಡು ನಾನು ಒಂದು ಎರಡು ಗಂಟೆ ಎರಡು ಕಾಲು ಎರಡು ಕಾಲ ನಂಗೆ ಬಂದೆ. ಅಲ್ಲಿ ಬ್ಯಾಡ್ರಳ್ಳಿ ಹತ್ರ ಹೋಗಿದ್ದೆ, ಸಾಕಮ್ಮ ಇದ್ದಾರಲ್ಲ ಅವ್ರ ಮನೆ ಹತ್ರ ಹೋಗಿದ್ದೆ. ಅಲ್ಲಿಂದ ಜಸ್ಟ್ ಎರಡೂವರೆ ನಂಗೆ ಮನೆಗೆ ಬಂದು ಸಾಂಬಾರೆಲ್ಲ ಕೊಟ್ಟಿತ್ತಲ್ಲ ಕೋರಮಂಗ್ಲದಮ್ಮ, ಆ ಸಾಂಬಾರೆಲ್ಲ ಬಿಸಿ ಮಾಡಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿಟ್ಬಿಟ್ಟು ಪಾತ್ರೆ ಇದೆ ಸ್ವಲ್ಪ ಪಾತ್ರೆ ತೊಳ್ಬಿಟ್ಟು ಇವ್ರಿಗೆ ಸ್ವಲ್ಪ ನೀರು ಕುಡಿಸ್ಕೊಂಡು ಕರ್ಕೊಂಡು ಬಂದೆ. ಚಿನ್ನಿ ಹುಷಾರು, ಒಂದು ನಿಮಿಷ ಸುಮ್ಮನಿರಲ್ಲ. ಈ ಆಲ್ಮೋಸ್ಟ್ ಈ ಸಿಟಿ ಮಕ್ಳು ಹೆಂಗೆ ಅನ್ಸುತ್ತೆ, ಹಳ್ಳಿಗೆ ಬಂದ್ಬಿಟ್ರೆ ಅವ್ರಿಗೆ ಏನಂತಾನೆ ಹೇಳೋಕ್ಕಾಗಲ್ಲ, ಚಿತ್ರ ಚಿತ್ರವಾಗಿ ಆಡ್ತಾ ಇರ್ತಾರೆ. ನಾನು ಕಂಡಂಗೆ ಎಲ್ಲ ಮಕ್ಕಳು ಅಂತ ಹೇಳಿದ್ರೆ ಕೆಲವು ಮಕ್ಕಳಂತೂ ಅಲ್ಲಿ ಏನಿರಲ್ವಾ, ಇಲ್ಲೆಲ್ಲ ಏನೇನೋ ಸಿಕ್ಬಿಡತ್ತೆ ಕೈಗೆ ಬಾಯಿಗೆ ಎಲ್ಲ. ಹೆಂಗೆ ನನ್ನ ಮಗ ಅಂತೂ ಯಪ್ಪ ದೇವ್ರೆ ಇವ್ನು ಈ ಥರ ಆಡ್ತಾನ ಅಂತ ಅನ್ಸುತ್ತೆ, ಹಂಗೆ ಆಡ್ತಾನೆ ಮಾತ್ರ. ಆ್ಯಂಡ್ ಅದಾದಮೇಲೆ ಅಮ್ಮ ಅಲ್ಲಿದ್ದಾರೆ ಕೆಳಗಡೆ ಹೋದರು. ಅಲ್ಲೂ ಕೆಳಗಡೆ ಬೆಂಕಿ ಹಾಕ್ತೀನಿ ತಾಳವ, ನಿಮ್ಮ ಅಪ್ಪ ಇದ್ದಿದ್ರೆ ಹಿಂಗೆಲ್ಲ ತೆಂಗಿನ ತೋಟದೊಳಗಡೆ ಬೆಂಕಿ ಹಾಕಕ್ಕೆ ಬಿಡೋಣ, ಅಲ್ಲೆಲ್ಗೋ ಒರೆಸೋಣ ಅಂತ ಅಮ್ಮ ಹೇಳ್ತಾ ಇತ್ತು. ಅಂದರೆ ನಮ್ಮ ಮಾವ ಅವರು ಇದ್ದಿದ್ರೆ. ಆ್ಯಂಡ್ ಇವಾಗ ಮಧ್ಯಾಹ್ನಕ್ಕೆ ಸಾರಿ ರಾತ್ರಿಗೆ ಏನು ಅಡುಗೆ ಮಾಡೋಂಗಿಲ್ಲ, ಎಲ್ಲ ಅದೇ ಐತೆ. ಇದು ಬೆಳಗ್ಗೆ ದೋಸೆ ಮಾಡಿದ್ದಲ್ಲ, ದೋಸೆ ಇದೆ, ಅನ್ನ ಇದೆ, ಚಿಕನ್ ಸಾಂಬಾರಿದೆ, ಅಮ್ಮ ಕೊಟ್ಟಿರೋ ಮಟನ್ ಸಾರಿದೆ, ಅಡ್ಲಕಾಯಿ ಸಾಂಬಾರಿದೆ, ಸ್ವಲ್ಪ ಆಲೂಗೆಡ್ಡೆ ಪಲ್ಯ ಇದೆ, ಎಲ್ಲನೂ ಇದೆ. ಹಂಗಾಗಿ ಏನು ಅಡುಗೆ ಊಟ ಏನು ಮಾಡಲ್ಲ ನಾನು. ಸೊ ಅದೇ ಇದೆ. ನಾವು ಅವತ್ತು ನೈಟ್ ಅಡುಗೆಗೆ ರೆಸ್ಟ್, ಫುಲ್ ರೆಸ್ಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಫ್ರೆಂಡ್ಸ್, ಅಷ್ಟೇ. ಮನೆ ಹತ್ರ ಕೆಲಸ ಮುಗೀತು, ಈಗ ತೋಟದ ಹತ್ರ ಬಂದ್ವಿ. ತೋಟದ ಹತ್ರ ಕೆಲಸ ಮಾಡಿ ಮನೆಗೆ ಹೋಗ್ಬಿಡ್ತೀವಿ. ಬೇರೆ ಯಾರ ಮನೆ ಬಾಗ್ಲ ಹತ್ರನೂ ಕೂತ್ಕೊಳ್ಳೋಕ್ಕೆ ಪರ್ಸ್ನಲಿ ನನಗಿಷ್ಟ ಆಗಲ್ಲ. ನಾವು ನಮ್ಮಪ್ಪನ ಮನೆ ನಾವು ಬೆಳೆದಿದ್ದು ಹಂಗೆ. ನಾನು ಬೆಂಗಳೂರಲ್ಲಿ ನೀವು ನೋಡ್ತೀರಾ, ಎಲ್ಲೂ ಹೋಗಲ್ಲ. ನಾನಾಯ್ತು ನಮ್ಮ ಮನೆ ಆಯ್ತು ಅಷ್ಟೇ, ಇಲ್ಲೂ ಅಷ್ಟೇ, ನಾನಾಯಿತು ನಮ್ಮ ಮನೆ ಆಯಿತು, ನಮ್ಮ ತೋಟ ಆಯಿತು. ಏನಾಯ್ತು ತಿಮ್ಮ? ಕಣ್ಣು ಮುಚ್ಕೊಂಡೆ ಬಂದು ಕೊಡ್ತೀನಿ ನಿನಗೆ ಗುಂಡು, ಹಂಗಿಂಗೆ ಕೊಡಲ್ಲ ನಿಂಗೆ ಮಾತ್ರ ಇಷ್ಟರಲ್ಲೇನೆ. ಹ್ಞೂ ಎಳ್ನೀರಲ್ವೇನಮ್ಮ? ನೆನ್ನೆನೇ ನೋಡಿದೆ ನಾನು.
ನೋಡಿ ಗ್ಯಾಸ್, ನಮ್ಮ ಮಮ್ಮಿ ಹೆಂಗ್ ಏನ್ ಮಾಡ್ತಾರೆ. ಹಳ್ಳಿ ಕೆಲಸ ಚೆನ್ನಾಗಿ ಇರುತ್ತೆ. ನಾನು ಮಾಡ್ತೀನಿ.
ಮಮ್ಮಿ ಏನ್ ಮಾಡ್ತಾ ಅಂತ ನೋಡು.
ನೋಡಿ ಗಾಯ್ಸ್, ಕುಂಟೆ ಬಿಲ್ಲೆ. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ನೋಡಿ ಹೆಂಗ್ ಕಟ್ಕೊಂಡು ಹೋಗ್ತೈತೆ. ಬಾಯ್.
ಏನೋ
ಚೆನ್ನಾಗಿ ಹೋಗಿದೆ ಮಾಡ್ಕೊರಕ್ಕೆ ಹಂಗಾರೆ ಹೇಗಿರು
ಹ್ಞೂ
ಅವು.
ಅಂದರೆ ಇವು ಚೆನ್ನಾಗಿರ್ತವೆ ಅಂತ ನಾಮ.
ಹ್ಞೂ ಹ್ಞೂ ಚೆನ್ನಾಗಿರ್ತವೆ. ನೀರು ಬಿಟ್ರೆ ಮಳೆಗಾಲದಲ್ಲಿ ಎಲ್ಲ ಬರ್ತವೆ.
ಹ್ಞೂ.
ಆ ಬದ್ ಬದಿನ ಊರ್ಕೋ ಹತ್ತು ಗುಣಿಯಾರು ಸಾಕು ಅಂತ ಇವನು ತಂದೆ ಅಂತ.
ಈ ಹೋಗಕ್ಕೆ ಹೋಗಿ ಕೆಡ್ಸವನೆ, ಕೆಡ್ಸಕ್ ಹೋಗವನೆ ಅಂತ.
ಕೆಲ್ಸಕ್ಕೆ ಹೋಗೋಣ ಅಂತ.
ಕಾಲ ಆಯ್ತಿಲ್ವಲ್ಲ ವಾಯ, ಬಿರ್ನಿ ಎದ್ದೊಳಕ್ಕಾಗಲ್ಲ.
ಬಿರ್ನಿ ಕಾಲಿಗ. ಹ್ಞೂ
ಏನು ಈ ತೊಡೆ ಅಂತೂ ಇಲ್ಲಿಂದ ಇಲ್ಲಿ ತಕನು ನೋಡಿ, ಈ ಈ ಬಣ್ಣ ನೋಡ್ದಂಗ ಆಗೋದು,
ಹ್ಞೂ ಹ್ಞೂ ಬೆಂದಾಗಿತ್ತು.
ಬೆಂದೋಗಿತ್ತು.
ಹ್ಞೂ ಹ್ಞೂ
ಆಮೇಲೆ ಇದು ಇಲ್ಲಿ ಒಳದೊಡೆ ಈ ಕಣ ಕಾಣೋದು.
ವಯದ ಬಿಡ್ಬಿಟ್ಟು ನೋಡ್ಬರ್ಕಾಗಿಲ್ಲ.
ಅದೇ ಬಿ ಅದೇ ಇವರು ನಿಂಗಮ್ಮ ಇದ್ಲಲ್ಲ, ಅವರ ಮೈದುನ್ ಮಗ, ಅವ್ ಅವ್ರು ಹೊಲ್ದ ಪಕ್ಕನೇ ಎಲ್ಲ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಯಪ್ಪ ಬೆಂಕಿ ಬಂದ್ಬಿಡ್ತಲ್ಲ ಅಂತ ಅಲ್ಲಿ ಹೊಸ ಮನೆ ಕಟ್ಟವ್ರಲ್ಲ, ಅಲ್ಲಿ ನೋಡಕ್ಕೆ ಹೊಸ ಮನೆ ತಾವ ಇದ್ನಂತೆ.
ಹ್ಞೂ
ಗುಡ್ಡೆ ಕಡೆಗೆ ಬತ್ತಲ್ಲ ಅವ್ರ ಹೊಲ್ದ ಕಡೆಗೆ, ಮಾಂಸಸಿಗೆ ಬೆಂಕಿ ಬಂದ್ಬಿಡ್ತು ಅಂದ್ಬಿಟ್ಟು ನೋಡಕ್ ಹೋಗವ್ನಿ.
ಹ್ಞೂ ಹ್ಞೂ
ನೋಡ ಓಡೋಗವ್ನಿ, ಓಡೋಗಿ ಕೆಡ್ಸವ್ನಿ.
ಹ್ಞೂ ಹ್ಞೂ
ಕೆಡ್ಸ್ಬಿಟ್ಟು ಬತ್ತಾ ಇದ್ನಂತೆ. ತಿರ್ಗಾ ನೋಡ್ದಂತೆ ಹೊಗೆಯಾಡ್ತಿತ್ತಂತೆ ಗುಡ್ಡೆಯಲ್ಲಿ.
ಹ್ಞೂ ಹ್ಞೂ ಗುಡ್ಡೆ ಹ್ಞೂ
ಹಾಂ, ತಡೆಯಪ್ಪ ಇದು ಬಂದ್ಬಿಟ್ಟಾತಂತ ಹಿಂಗೆ ಆರ್ಸಾಕೋದ್ನಂತಲ್ಲ, ಹಿಂಗೆ ಬಿದ್ದೋಗಿದ್ನ.
ಓ ಅಲ್ಲಿ ಅಲ್ಲೇ ಬಿದ್ದಾಗಿದ ಅವನು.
ಅಲ್ಲೇ ಬಿದ್ದೋಗಿ ಹಿಂಗೆ ಬಿಟ್ಟ.
ಹ್ಞೂ
ರೆಪ್ಪೆನೂ ಇಲ್ಲಿಲ್ಲ, ಕಣ್ಣು ಗುಡ್ಡೇನೂ ಆಡಲಿಲ್ಲ.
ಹ್ಞೂ ನೈಟ್ ಹೊಡೆದ್ಬಿಟ್ಟದೆ ದೇವ್ರಿಗೆ.
ಹ್ಞೂ, ಆಮೇಲೆ ಮಾಗಡಿ ಆಸ್ಪತ್ರೆಗೆ ತಗೊಂಡೋದ್ರಂತೆ, ಇಲ್ಲ ಆಗಲ್ಲ ಅಂದ್ಬಿಟ್ರಂತೆ.
ಹ್ಞೂ ಹ್ಞೂ ಹ್ಞೂ
ಬೆಂಗ್ಳೂರಿಗೆ ತಗೊಂಡೋದ್ರ ಮೂರು ಗಂಟೆಗೆ ಸತ್ತೋದ.
ಹ್ಞೂ
ಸತ್ ಸುದ್ದಿ ಬತ್ತಾ ಹ್ಞೂ ಮೂರು ಗಂಟೆಗೇನೆ, ಮೂರು ಗಂಟೆಗೆ ಸತ್ ಸುದ್ದಿ ಬತ್ತು.
ಒಳಗೆ. ಹ್ಞೂ
ಒತ್ತರಿಗೆ ತಂದು ಮಣ್ಣು ಮಾಡು.
ಹ್ಞೂ ಹ್ಞೂ ಮಾಡಿದ್ರು.
ಹ್ಞೂ ಚೆನ್ನಾಗಿ ಆ ಎಂಡ್ರು ಹೋಗ್ಬೇಡ ಅನ್ಲಂತೆ.
ಹ್ಞೂ
ಹೋಗ್ಬೇಡ ಅಂತಲೇ ಇಲ್ಲ ಬರ್ತೀನಿ ಅಂತ ಹೋದ್ನಂತೆ.
ಹ್ಞೂ ನೋಡು ಎಷ್ಟು.
ಹ್ಞೂ ಅವನು ಈ ಗುಂಡು ಅಣಗುಸಕ್ಕೆ ಹೋದ್ನೆ ಅರೆ ಮೇಲೆ ಮಡಿಕೊಂಡು ಎಲ್ಲ ಸತ್ತಿಲ್ಲ ನನ್ನ.
ಹ್ಞೂ ಹ್ಞೂ
ಅವನಿಗಿನ್ನೇನು ಅಲ್ಲ, ಗುಂಡ ಅರೆ ಮೇಲೆ ಒಣಗಾಕೊಂಡು.
ಅದೇ ಅದೇ ಒಡವೆಗೆ ಹೊಡೆದಿರ್ಸ್ಕೊಂಡು ಅವಳು.
ಹ್ಞೂ ಹೊಡೆದು ಬಿಟ್ಟದೆ.
ಓ.
ಹೊಡೆದು ಬಿಡ್ತ್ಲೆ ಏನು ಮಾಡವನೆ, ಕಿಡಿ ಹೊಲ್ಕೆಲ್ಲ ಬದಿಗೆಲ್ಲ ಆರ್ಬಿಟ್ಟದೆ.
ಆಯ್ತು, ಬರೀ ಆಗ್ತಲ್ಲ, ಇವನು ಎದ್ದು ಬರೋಕ್ಕಾಗಲಿಲ್ಲ.
ಹ್ಞೂ ಎದ್ದು ಬರೋಕ್ಕಾಗಲಿಲ್ಲ.
ಓ, ಅಷ್ಟೇ ಆಗಿರೋ ಇನ್ನು ಬೆಂಕಿ ಹೋಗಿಲ್ಲ ಇವನು.
ಹ್ಞೂ ಹ್ಞೂ ಆ ಥರ ಅಂತ ಆಮೇಲೆ
ನಿಮ್ಮ ದೊಡ್ಡಪ್ಪ ಬರ್ಲಿ ಕಣೋ, ನೀನು ಮುರ್ದಾಕಿರೋ ಬಟ್ಲೆಲ್ಲ ತೋರಿಸ್ತೀನಿ ಮಾತ್ರ, ಬಿಡ್ಕಿಡಲ್ಲ ನಾನು. ಆಯ್ತು ಹೋಗು, ಆಯ್ತು ಹೋಗು ಉಪ್ಪಕ್ ನೋಡ್ತಾವ್ರೆ.
ಮುನ್ನೂರು ಮುನ್ನೂರು ಕೊಟ್ಟಿದ್ದ.
ಹಲೋ.
ಸೀರೆ ತಗೊಂಡ್ರಿ ನೋಡ್ದ, ನಮ್ಮ ಕಡೆ ಸಂಬಂಧ
ಜಂಬ ಜಂಬ.
ಹಾಂ.
ರೂಪಾಯಿ ಕೊಡ್ಲ, ಅವರು ಸಂಬಂಧ ರೂಪಾಯಿ ಕೊಟ್ಟವ್ರೆ ಅಂತಾರೆ ಅಂತ.
ಏನಿಲ್ಲ, ಊಟ ಆಯಿತು, ನೀನು?
ಆವಾಗ ಮುನ್ನೂರು ಮುನ್ನೂರು ರೂಪಾಯಿ ಕೊಟ್ಟಿದ್ದ.
ಹಾಕಿದ್ರಾ? ಹ್ಞೂ ಸರಿ.
ನನ್ನ ಮಗನಿಗಂತೂ ಅದು ಏನು ಬೇಜಾರಾಗಲ್ವೋ ಏನೋ. ನನ್ನ ಮಗ ಮಾತ್ರ ಹಿಂಗೇನೆ ಅಥವಾ ಎಲ್ಲ ಮಕ್ಕಳು ಹಿಂಗೇನೆ ನನಗೆ ಡೌಟು. ಯಾವಾಗಲೂ ಈ I D, ಈ ಡೋರಾ, ಈ ಬಾಲ್ವೀರ್ ಮತ್ತು ಶಕ್ತಿಮಾನ್ ಬರುತ್ತಲ್ಲ, ಅವ್ನು ದಿನಕ್ಕೆ ಒಂದು ಹತ್ತು ಸರಿ ಹಾಕಿದ್ರು ನೋಡ್ತಾನೆ ನನ್ನ ಮಗ ಕೂತ್ಕೊಂಡು. ಅಟ್ಲೀಸ್ಟ್ ಅವ್ನು ನೋಡದೆ ಹೋದರೂ ಓಡ್ತಾ ಇರಬೇಕು. ಅವ್ನು ಸ್ವಲ್ಪ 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 ಅವಾಗ ಇವಾಗ ಅನ್ನಂಗೆ ನೋಡ್ತಾನೆ ಇರ್ತಾನೆ. ಇವಾಗ ಮಲ್ಕೊಳ್ಳಬೇಕು ಅಂತ ಎಲ್ಲ ಆಸೆ ಇದೆ. ನಂದಿನ್ನೂ ಊಟ ಆಗಿರಲಿಲ್ಲ, ಯಾಕಂದರೆ ಮಧ್ಯಾಹ್ನ ಬೇರೆ ನಾನ್ ವೆಜ್ ತಿಂದಿದ್ನಲ್ವ, ಚಿಕನ್ ಫ್ರೈ ಮಟನ್ ಸಾಂಬಾರಲ್ಲಿ ತಿಂದಿದ್ದೆ. ನಂಗೆ ಒಂಥರ ಲೈಕ್ ಒಂಥರ ಹೆವಿ ಅಂತ ಅನಿಸ್ಬಿಡ್ತು ಊಟ. ಹಾಗಾಗಿ ಲೇಟಾಗೆ ತಿನ್ನೋಣ ಅಂದ್ಬಿಟ್ಟು. ಮತ್ತು ಬೆಳಗ್ಗೆ ದೋಸೆ ಬೇರೆ ಜಾಸ್ತಿ ಮಾಡಿದ್ನಾ, ಅದೇ ದೋಸೆಗಳಿತ್ತು. ಆ ದೋಸೆಗೆ ಚಿಕನ್ ಫ್ರೈ ಇತ್ತಲ್ಲ, ಚಿಕನ್ ಫ್ರೈ ಹಾಕೊಂಡು ನಾನು ಇವಾಗ ಊಟ ಮುಗಿಸ್ತಾ ಇದ್ದೀನಿ. ಚಿಕನ್ ಫ್ರೈ ಅಂತೂ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ನನಗೆ ಕೊಬ್ಬರಿ ಎಣ್ಣೆ ಸ್ಮೆಲ್ ಬರ್ತಾ ಇದೆಯಲ್ಲ ಅಂತ ಅನ್ಕೊತಾ ಇದ್ದೆ. ಕೋರ್ಮಂಗ್ಲದ ಅಮ್ಮ ಅವರೆಲ್ಲ ಅಡುಗೆ ಊಟಕ್ಕೆ ಕೊಬ್ಬರಿ ಎಣ್ಣೆನೇ ಅಂತೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗ್ತೀನಿ ನಾನು ಮುಂದಿನ ವ್ಲಾಗಲ್ಲಿ. Thank you.